ಬ್ರಹ್ಮದತ್ತನಿಗೆ ಮತ್ತೊಂದು ಮತ್ತೊಬ್ಬ ಮಗ ಸರ್ವಸೇನ ಅಂತ, ವಿಶ್ವಕ್ಸೇನ ಅಂತ ತನ್ನ ಪ್ರಪಿತಾಮಹನೇ ಹುಟ್ಟಿ ಬಂದದ್ದು, ಪಿತಾಮಹನೇ ಹುಟ್ಟಿ ಬಂದದ್ದು, ಜೊತೆಗೆ ಸರ್ವಸೇನ ಅಂತ ಮಗ ಇರ್ತಾನೆ. ಆ ಸರ್ವಸೇನ ಎಂಬಂತಹ ಮಗನಿಗೆ ಒಂದು ಗುಬ್ಬಿ ಎರಡು ಕಣ್ಣುಗಳನ್ನು ಕಿತ್ತಿ ಅವನನ್ನು ಕುರುಡನನ್ನಾಗಿ ಮಾಡಿಬಿಡುತ್ತದೆ. ಅಂತಹ ಶ್ರೇಷ್ಠನಾದ ರಾಜಕುಮಾರ. ಆದರೆ ಪೂಜನೀಯ ಎಂಬ ಹೆಸರಿನ ಒಂದು ಗುಬ್ಬಿ ಅವನ ಕಣ್ಣುಗಳನ್ನು ಕಿತ್ತಿ ಹಾಕ್ತದೆ ಅಂತನ್ನುವ ಮಾತನ್ನು ಇಲ್ಲಿ ತಿಳಿಸ್ತಾರೆ. ಅದರ ಕಥೆಯನ್ನು ಮುಂದೆ ಹೇಳ್ತಾರೆ. ಈ ವಂಶದಲ್ಲಿ ಬಂದಂತಹ ಈ ನೀಪರನ್ನ ಸಮಗ್ರವಾಗಿ ಉಗ್ರಾಯುಧ ಅನ್ನುವಂತಹ ಒಬ್ಬ ರಾಜ ನಿರ್ಮೂಲನ ಮಾಡಿಬಿಡ್ತಾನೆ ಅಂತ ಹೇಳ್ತಾರೆ. ಯಾಕೆ ಅಂತ ಯುಧಿಷ್ಠಿರ ಪ್ರಶ್ನೆ ಕೇಳಿದ್ದಕ್ಕೆ ಆ ಉಗ್ರಾಯುಧ ಯಾರು, ಯಾಕೆ ಇವರನ್ನ ನಾಶ ಮಾಡುವ ಪ್ರಸಂಗ ಬಂತು, ಇದನ್ನೆಲ್ಲ ಭೀಷ್ಮಾಚಾರ್ಯರು ಹೇಳ್ತಾರೆ. ಅಜಮೀಢ ಅಂತ, ಆ ಅಜಮೀಢನ ವಂಶದಲ್ಲಿ ಮುಂದೆ ಒಬ್ಬ ಕೃತ ಅಂತ ಬರ್ತಾನೆ. ಆ ಕೃತ ಎಂಬಂತಹ ರಾಜ ಹಿರಣ್ಯನಾಭ ಅವರ ಶಿಷ್ಯ. ಇಪ್ಪತ್ತು ನಾಲ್ಕು ತರಹದ ಸಾಮಸಂಹಿತೆಗಳನ್ನು ತಮ್ಮ ಗುರುಗಳಿಂದ ಅಧ್ಯಯನ ಮಾಡಿರ್ತಾನೆ. ಅಜಮೀಢ ವಂಶದಲ್ಲಿ ಬಂದ ಕೃತನೆಂಬ ರಾಜ ಕೌಶಲರಾದ ಹಿರಣ್ಯನಾಭರಿಂದ ಇಪ್ಪತ್ತ ನಾಲ್ಕು ತರಹದ ಸಾಮಸಂಹಿತೆಗಳನ್ನು ಅಧ್ಯಯನ ಮಾಡುತ್ತಾನೆ. ಕಾರ್ತಿ ಕಾರ್ತಯ ಸಾಮಗಳು ಅಂತ, ಕಾರ್ತಿ ಸಾಮಗಳು ಅಂತ ಅವುಗಳು ಪ್ರಸಿದ್ಧವಾಗ್ತವೆ. ಅಂತಹ ಕಾರ್ತಿ, ಆ ಕೃತಿಯ ಮಗ, ಕೃತನ ಮಗನೇ ಉಗ್ರಾಯುಧ. ಆ ಉಗ್ರಾಯುಧ ಪೃಷತರಾಜನ ಪಿತಾಮಹನಾದಂತಹ ನೀಪನನ್ನ ಸಂಹಾರ ಮಾಡ್ತಾನೆ. ಪೃಷತರಾಜ ಅಂದರೆ ದ್ರುಪದರಾಜನ ತಂದೆ, ದ್ರುಪದರಾಜನ ತಂದೆ ಪೃಷತ. ಆ ಪೃಷತನ ಪಿತಾಮಹ ನೀಪ. ಆ ನೀಪನನ್ನ, ಅನೇಕ ನೀಪರಲ್ಲಿ ಒಬ್ಬ ನೀಪ, ಅವನನ್ನು ಸಂಹಾರ ಮಾಡ್ತಾನೆ ಆ ಉಗ್ರಾಯುಧ. ಸಂಹಾರ ಮಾಡಿ ಆ ಕಾಂಪಿಲ್ಯ ರಾಜ್ಯವನ್ನ ತಾನು ತನ್ನ ವಶದಲ್ಲಿ ಇಟ್ಟುಕೊಳ್ತಾನೆ. ಅದೇ ಸಂದರ್ಭದಲ್ಲಿ ಈ ಕಡೆಗೆ ಶಂತನು ಮೃತನಾಗಿರ್ತಾನೆ. ಶಂತನುವಿನ ಮರಣ ಆಗಿದೆ. ಪ್ರತೀಪರಾಜನ ಮಗ ಶಂತನು, ಶಂತನುವಿನ ಮಗ ಭೀಷ್ಮಾಚಾರ್ಯರು. ಶಂತನು ಮೃತನಾಗಿದ್ದಾನೆ, ಭೀಷ್ಮಾಚಾರ್ಯರು ಅಶೌಚದಲ್ಲಿದ್ದಾರೆ ಇನ್ನು. ಆ ಸಂದರ್ಭದಲ್ಲಿ ಈ ಉಗ್ರಾಯುಧ ಬಹಳ ಉನ್ಮತ್ತನಾಗಿ ತನ್ನ ದೂತನನ್ನು ಕೊಟ್ಟು ಕಳಿಸ್ತಾನೆ ಭೀಷ್ಮಾಚಾರ್ಯರ ಹತ್ತಿರ. ಯಾಕೆ ಅಂತ ಕೇಳಿದರೆ, ಕೂಡಲೇ ನಿಮ್ಮ ತಾಯಿಯಾದ, ಅರ್ಥಾತ್ ಮಲತಾಯಿಯ ನಿಜವಾದ ಭೀಷ್ಮಾಚಾರ್ಯರ ತಾಯಿ ಗಂಗಾದೇವಿ, ಆದರೆ ಶಂತನುವಿನ ಎರಡನೆಯ ಹೆಂಡತಿ ಸತ್ಯವತಿ, ಆ ಸತ್ಯವತಿಯನ್ನ ಕೊಟ್ಟು ಕಳಿಸಬೇಕು. ಶಂತನು ಮೃತನಾಗಿದ್ದಾನೆ, ನಿಮ್ಮ ತಾಯಿಯನ್ನ ನಾನು ಮದುವೆಯಾಗ್ತೇನೆ, ಕೊಟ್ಟು ಕಳಿಸು, ಇಲ್ಲದೇ ಇದ್ದರೆ ನಿನ್ನ ಸಂಪೂರ್ಣವಾದ ರಾಜ್ಯವನ್ನು ಧ್ವಂಸ ಮಾಡ್ತೇನೆ ಅಂತ ಆ ಉಗ್ರಾಯುಧ ಭೀಷ್ಮಾಚಾರ್ಯರಿಗೆ ದೂತನನ್ನು ಕೊಟ್ಟು ಸಂದೇಶ ಕಳಿಸ್ತಾನೆ. ಭೀಷ್ಮಾಚಾರ್ಯರಿಗೆ ಬಹಳ ಕೋಪ ಬರುತ್ತೆ. ವಿಚಿತ್ರವೀರ್ಯ ಚಿತ್ರ ವಿಚಿತ್ರವೀರ್ಯ ಇದ್ದಾನೆ, ಅವನನ್ನು ಕೊಟ್ಟು ಕಳಿಸಬಹುದು, ಆದರೆ ಇನ್ನೂ ಚಿಕ್ಕ ಹುಡುಗ, ಆದ್ದರಿಂದ ನಾನೇ ಹೋಗಿ ಯುದ್ಧ ಮಾಡಿ ಅವನನ್ನು ಸಂಹಾರ ಮಾಡಬೇಕು, ಮಹಾ ಉನ್ಮತ್ತನಾಗಿದ್ದಾನೆ. ಈ ರೀತಿ ಪರಸ್ತ್ರೀ ಕಾಮುಕನಾಗಿ ಯಾವುದೇ ತರಹದ ನಾಚಿಕೆ ಇಲ್ಲದೆ ಇದ್ದಂತೆ, ಅದು ಸ್ವಂತ ಮಗನಾದ ನನ್ನನ್ನು ಕುರಿತು ಇಂತಹ ನೀಚವಾದ ಸಂದೇಶವನ್ನು ಕಳಿಸ್ತಾ ಇದ್ದಾನೆ, ಅವನಿಗೆ ಸಂಹಾರವನ್ನು ಮಾಡಿ ಸರಿಯಾದ ಪಾಠವನ್ನು ಕಲಿಸಬೇಕು ಅಂತ ಭೀಷ್ಮಾಚಾರ್ಯರು ಯುದ್ಧಕ್ಕೆ ಹೊರಡ್ತಾರೆ. ಎಲ್ಲ ದೊಡ್ಡ ದೊಡ್ಡ ಮಂತ್ರಿಗಳು ಹಾಗೂ ಎಲ್ಲ ಪುರೋಹಿತರು ಎಲ್ಲರೂ ಬಂದು ಭೀಷ್ಮಾಚಾರ್ಯರು ಹೇಳ್ತಾರೆ, ಭೀಷ್ಮಾಚಾರ್ಯರೇ, ಎದಕ್ಕೆ ಹೊರಟಿದ್ದೀರಿ? ಯುದ್ಧಕ್ಕೆ. ಅವನನ್ನು ಸಂಹಾರ ಮಾಡಿ. ಯುದ್ಧದಲ್ಲಿ ಅಸ್ತ್ರಗಳ ಪ್ರಯೋಗ ಮಾಡಬೇಕಲ್ವ? ಮಾಡಬೇಕು, ಮತ್ತು ಮಂತ್ರಗಳ ಪಠನ ಮಾಡಬೇಕಾಗ್ತದೆ, ಅಶೌಚ ಇದೆ. ಯುದ್ಧ ನಡೆದಾಗ ಎಷ್ಟೋ ಜನ ಸಾಯ್ತಾರೆ, ಆಗ ಅಶೌಚ ಇರೋದಿಲ್ಲ. ಆದರೆ ಈಗ ಇನ್ನೂ ಯುದ್ಧ ಪ್ರಾರಂಭ ಆಗಿಲ್ಲ, ನಿನಗೆ ಅಶೌಚದ ವಾರ್ತೆ ಮೊದಲೇ ಗೊತ್ತಾಗಿದೆ. ಈ ಸಂದರ್ಭದಲ್ಲಿ ಮೊದಲೇ ಅಶೌಚದ ವಾರ್ತೆ ನಿನಗೆ ಗೊತ್ತಿರುವಾಗ ವೇದ ಮಂತ್ರಗಳ ಪಠನ ಮಾಡಿ ಅಸ್ತ್ರ ಪ್ರಯೋಗ ಮಾಡೋದು ಹೇಗೆ? ಮಾಡುವ ಪ್ರಸಂಗ ಬಂದರೆ ಯುದ್ಧದಲ್ಲಿ ಮಾಡದೇ ಇರಲಿಕ್ಕೆ ಆಗೋದಿಲ್ಲ, ಮಾಡಲೇಬೇಕಾಗತ್ತೆ. ಸ್ವಲ್ಪ ತಡೆಯಿರಿ, ಅಶೌಚದ ನಿವೃತ್ತಿ ಆಗಲಿ, ಪಿತೃಕಾರ್ಯ ಎಲ್ಲ ಮುಗಿಯಲಿ, ಶುದ್ಧಿ ಪುಣ್ಯಾಹ ವಾಚನಾದಿಗಳನ್ನೆಲ್ಲ ಮಾಡಿಕೊಂಡ ಮೇಲೆ ಯುದ್ಧಕ್ಕೆ ಹೋಗು. ಹೌದು, ಅಲ್ಲಿವರೆಗೆ ಅವನು ಕಾಯಬೇಕಲ್ಲ, ಅವನು ಆಕ್ರಮಣ ಮಾಡಿದರೆ ಅದಕ್ಕೆ ನಾವೆಲ್ಲ ಉಪಾಯ ಮಾಡ್ತೇವೆ ಅಂತ ಸ್ವಲ್ಪ ಕಾಲಾವಕಾಶ ತೆಗೆದುಕೊಂಡಿದ್ದಾರೆ. ಸಾಮ, ದಾನ, ಭೇದ, ದಂಡ ನಾವೆಲ್ಲ ಮಾಡ್ತಾ ಇರ್ತೇವೆ. ಮೊದಲು ಸಾಮೋಪಾಯವನ್ನು ಮಾಡ್ತೇವೆ, ದಾನ ಇವೆಲ್ಲ ಮಾಡ್ತಾ ಇರ್ತೇವೆ. ಅಷ್ಟೊತ್ತಿಗೆ ನಿಮ್ಮ ಅಶೌಚ ಮುಗಿಯತ್ತೆ, ಆಮೇಲೆ ನೀವು ದಂಡವನ್ನು ಮಾಡಬಹುದು ಅಂತ. ಅದೇ ರೀತಿ ಭೀಷ್ಮಾಚಾರ್ಯರು ಎಷ್ಟೇ ಸಿಟ್ಟು ಬಂದಿದ್ದರೂ ಕೂಡ ದೊಡ್ಡವರ ಮಾತು, ವೃದ್ಧರಾದ ಹಿರಿಯರ, ಮಂತ್ರಿಗಳ, ಜ್ಞಾನಿಗಳ, ಪುರೋಹಿತರ ಎಲ್ಲರ ಮಾತಿಗೆ ಬೆಲೆಯನ್ನು ಕೊಟ್ಟು ಶಾಂತವಾಗಿರ್ತಾರೆ. ಪ್ರಾಜ್ಞಾನಾಂ ವಚನಂ ಕಾಲೇ ವೃದ್ಧಾನಾಂಚ ವಿಶೇಷತಃ ಶ್ರೋತವ್ಯಂ ಇತಿ ತಚ್ಛ್ರುತ್ವ ನಿವೃತ್ತೋಸ್ಮಿ ನರಾಧಿಪ. ಯುಧಿಷ್ಠಿರನಿಗೆ ಹೇಳ್ತಾರೆ ಭೀಷ್ಮಾಚಾರ್ಯರು, ನೋಡಪ್ಪ, ನಮಗೆ ಕ್ರೋಧ ಇದೆ ಅಂತ ತಲೆಗೆ ಬಂದದ್ದನ್ನು ಮಾಡಬಾರದು. ದೊಡ್ಡವರ ಮಾತನ್ನ, ಜ್ಞಾನಿಗಳ ಮಾತನ್ನ ಕೇಳಬೇಕು, ಅದು ನಮಗೆ ಹಿತವಾಗತ್ತೆ. ಅವರು ದೂರದೃಷ್ಟಿಯಿಂದ ಆಲೋಚನೆಯನ್ನು ಮಾಡಿ ಹೇಳಿರ್ತಾರೆ. ಆದ್ದರಿಂದ ನಾನು ಯುದ್ಧಕ್ಕೆ ಹೋಗಲಿಲ್ಲ. ಎಲ್ಲ ಕಾರ್ಯಗಳನ್ನು ಮುಗಿಸಿಕೊಂಡ ಮೇಲೆ ಕೃತಶೌಚಃ ಕೃತಸ್ವಸ್ಥಯನೋ ವಿಪ್ರೈಹಿ, ಪುಣ್ಯಹವಾಚನಾದಿಗಳನ್ನೆಲ್ಲ ಮಾಡಿಕೊಂಡು ಆಮೇಲೆ ಯುದ್ಧಕ್ಕೆ ಹೋಗಿ ಎಲ್ಲ ಅಸ್ತ್ರಗಳ ಪ್ರಯೋಗವನ್ನು ಮಾಡಿ ಆ ಉಗ್ರಾಯುಧನ ಸಂಹಾರವನ್ನು ಮಾಡಿದ್ದೇನೆ ಅಂತ ಭೀಷ್ಮಾಚಾರ್ಯರು ಹೇಳಿಕೊಡ್ತಾರೆ.
ಪೃಷತರಾಜ ಅವನ ಪಿತಾಮಹನಾಗಿರುವಂತಹ ನೀಪನನ್ನ ಈ ಉಗ್ರಾಯುಧ ಕೊಂದು ಆ ಕಾಂಪಿಲ್ಯ ನಗರವನ್ನು ತನ್ನ ವಶಕ್ಕೆ ತೆಗೆದುಕೊಂಡದ್ದಕ್ಕೆ ರಾಜ್ಯವಿಲ್ಲದೆ ಇದ್ದಂತೆ ದೂರ ಇದ್ದ. ಯಾವಾಗ ಭೀಷ್ಮಾಚಾರ್ಯರು ಆ ಉಗ್ರಾಯುಧನು ಮಾಡಿದ ಈ ತಪ್ಪಿಗಾಗಿ, ಪರಸ್ತ್ರೀ ಕಾಮನೆಯ ಒಂದು ದೊಡ್ಡ ತಪ್ಪಿಗಾಗಿ ಅವನನ್ನು ಸಂಹಾರ ಮಾಡಿದರೋ, ಪೃಷತರಾಜನಿಗೆ ಬಹಳ ಸಂತೋಷ. ಯಾಕೆ ತನ್ನ ರಾಜ್ಯ ತನಗೆ ಸಿಕ್ತು. ಆ ಉಗ್ರಾಯುಧ ತಮ್ಮ ಅಜ್ಜನ ರಾಜ್ಯವನ್ನ ಕಸಿದುಕೊಂಡಿದ್ದ, ಅಪಹಾರ ಮಾಡಿದ್ದ, ಆ ಸಿಂಹಾಸನ ಖಾಲಿಯಾಯಿತು, ತಮ್ಮ ರಾಜ್ಯ ತಮಗೆ ಮತ್ತೆ ಸಿಕ್ತು ಅಂತ ಪೃಷತರಾಜ ಬಂದು ಅಲ್ಲಿ ರಾಜ್ಯವನ್ನು ಆಳ್ತಾ ಇದ್ದಾನೆ. ಹತೇ ನೀಪೇಶ್ವರೇ ಚೈವ ಹತೇ ಚೋಗ್ರಾಯುಧೇ ನೃಪೇ ನೃಪೇ ಆಹಿಚ್ಛತ್ರಂ ಸ್ವಕಂ ರಾಜ್ಯಂ ಪಿತ್ರಂ ಪಿತ್ರ್ಯಂ ಪ್ರಾಪ ಮಹಾದ್ಯುತಿ. ತಮ್ಮ ಪಿತ್ರಾರ್ಜಿತವಾದಂತಹ ಆ ರಾಜ್ಯವನ್ನು ಪುನಃ ಪಡೆದುಕೊಂಡಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಅಹಿಚ್ಛತ್ರ ನಗರಿ ಸಂಬಂಧಿಯಾದಂತಹ ಆ ದೇಶ ಅದನ್ನು ಅವನು ಪಡೆದುಕೊಂಡಿದ್ದಾನೆ. ಮುಂದೆ ಇದರಲ್ಲಿ ಎರಡು ಭಾಗ, ಪಾಂಚಾಲ ದೇಶದಲ್ಲಿ ಎರಡು ಭಾಗ, ಉತ್ತರ ಪಾಂಚಾಲ, ದಕ್ಷಿಣ ಪಾಂಚಾಲ ಎಂಬುದಾಗಿ. ಅಹಿಚ್ಛತ್ರ ನಗರಿಗೆ ಸಂಬಂಧಪಟ್ಟಂತಹ ಏನೊಂದು ದೇಶ ಇದೆ ಅದಕ್ಕೆ ಉತ್ತರ ಪಾಂಚಾಲ ಎಂಬುದಾಗಿ ಕರೀತಾರೆ. ಇನ್ನೊಂದು ದಕ್ಷಿಣ ಪಾಂಚಾಲ ಅಂತ, ಕಾಂಪಿಲ್ಯ ಅಂತ. ಇದು ಎರಡನ್ನೂ ಯಾವಾಗ ದ್ರುಪದ ರಾಜನನ್ನ ಮುಂದೆ ಅರ್ಜುನ ಸೋಲಿಸ್ತಾನೆ, ಆ ದ್ರುಪದ ರಾಜನನ್ನ ಕಟ್ಟಿ ತಂದು ದ್ರೋಣಾಚಾರ್ಯರ ಪಾದಕ್ಕೆ ಹಾಕ್ತಾನೆ. ಆ ಸಂದರ್ಭದಲ್ಲಿ ದ್ರೋಣಾಚಾರ್ಯರು ಈ ದ್ರುಪದ ರಾಜನಿಂದ ಎರಡನ್ನೂ ಗೆದ್ದು ತೆಗೆದುಕೊಳ್ತಾರೆ. ಉತ್ತರ ಪಾಂಚಾಲ, ದಕ್ಷಿಣ ಪಾಂಚಾಲಗಳನ್ನು, ಅಹಿಚ್ಛತ್ರ, ಕಾಂಪಿಲ್ಯ ಎಲ್ಲವನ್ನೂ ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ಪುನಃ ನೀನಿಟ್ಟುಕೋ ಅಂತ ದಕ್ಷಿಣ ಪಾಂಚಾಲವನ್ನು ಅವನಿಗೆ ಕೊಡ್ತಾರೆ. ತಾವು ಉತ್ತರ ಪಾಂಚಾಲವನ್ನು ಮಾತ್ರ ಇಟ್ಟುಕೊಳ್ತಾರೆ ದ್ರೋಣಾಚಾರ್ಯರು ಅಂತ ಮುಂದಿನ ಕಥೆಯನ್ನ, ಅರ್ಥಾತ್ ಆ ನಂತರ ನಡೆದದ್ದನ್ನು ಯುಧಿಷ್ಠಿರನಿಗೆ ಭೀಷ್ಮಾಚಾರ್ಯರು ತಿಳಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಆ ಉಗ್ರಾಯುಧನನ್ನು ಸಂಹಾರ ಮಾಡಿ ಆ ರಾಜ್ಯವನ್ನ ನಾನು, ಅರ್ಥಾತ್ ಭಗವಂತ ನನ್ನಲ್ಲಿದ್ದು ಪ್ರೇರಣೆ ಮಾಡಿ ಆ ಒಂದು ರಾಜ್ಯವನ್ನ ಮರಳಿ ಪಡೆದುಕೊಂಡದ್ದಕ್ಕೆ ಅದು ದ್ರುಪದ ರಾಜನಿಗೆ ಸಿಕ್ತು, ದ್ರೋಣಾಚಾರ್ಯರಿಗೂ ಅದರೊಳಗೆ ಒಂದು ಭಾಗ ಸಿಗುವುದಕ್ಕೆ ಸಾಧ್ಯ ಆಯಿತು. ಇಲ್ಲದಿದ್ದರೆ ಆ ದುಷ್ಟನಾದ ಉಗ್ರಾಯುಧನೇ ಆ ಸಂಪೂರ್ಣವಾದಂತಹ ಪಾಂಚಾಲ ದೇಶವನ್ನು ಆಳ್ತಾ ಇರುವಂತಹ ಪ್ರಸಂಗ ಇತ್ತು ಎಂಬುದಾಗಿ ಭೀಷ್ಮಾಚಾರ್ಯರು ತಿಳಿಸ್ತಾರೆ. ಸರಿ, ಈ ಬ್ರಹ್ಮದತ್ತ ಯಾರ ಕಾಲಕ್ಕಿದ್ದ ಅನ್ನುವುದು ಗೊತ್ತಾಯಿತು. ಪ್ರತೀಪರಾಜನ ಕಾಲಕ್ಕೆ ಇದ್ದ ಅಂತ, ನಿಮ್ಮ ತಾತನ ಕಾಲಕ್ಕೆ ಸರಿಯಾಯಿತು. ಉಗ್ರಾಯುಧ ಅಜಮೀಢ ವಂಶದಲ್ಲಿ ಬಂದಂಥವನು ಇವರ ದ್ರೋಹ ಮಾಡಿದ ಅನ್ನೋದಕ್ಕಾಗಿ ಅವರನ್ನು ಸಂಹಾರ ಮಾಡಿ ಆ ಪಾಂಚಾಲ ದೇಶದ ರಾಜ್ಯವನ್ನು ಪುನಃ ದ್ರುಪದರಾಜನಿಗೆ, ಅರ್ಥಾತ್ ಪೃಷತರಾಜನಿಗೆ, ಅವನ ಮಗನಾದ ದ್ರುಪದರಾಜನಿಗೆ ನೀವು ಒಪ್ಪಿಸಿದ್ದೀರಿ ಅಂತನ್ನುವ ಕಥೆಯೂ ತಿಳಿಯಿತು. ಆದರೆ ಆ ಒಂದು ಗುಬ್ಬಿ ಈ ಬ್ರಹ್ಮದತ್ತನೆಂಬ ರಾಜನ ಕಣ್ಣು, ಕೂಸಿನ ಕಣ್ಣುಗಳನ್ನು, ಸರ್ವಸೇನನ ಕಣ್ಣುಗಳನ್ನು ಕಿತ್ತಿ ಹಾಕಿತು ಅಂತ ಹೇಳಿದಿರಲ್ಲ, ಅದು ಯಾಕೆ ಅಂತ ಅದರ ಕಥೆಯನ್ನು ನಮಗೆ ತಿಳಿಸಬೇಕು ಅಂತ ಕೇಳಿದಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಈ ಬ್ರಹ್ಮದತ್ತ ರಾಜನ ಮನೆಯಲ್ಲಿ ಒಂದು ಗುಬ್ಬಿ ಇತ್ತು. ಶುಭ್ರವಾದ ರೆಕ್ಕೆಗಳು, ಕೆಂಪು ತಲೆ, ಕಪ್ಪು ಬೆನ್ನು, ಶುಭ್ರವಾದ ಹೊಟ್ಟೆ, ಶಿತಿಪಕ್ಷ ಶೋಣಶಿರಾಹ ಶಿತಿಪೃಷ್ಠ ಶಿತೋದರಿ. ಶಿತಿ ಎನ್ನುವುದಕ್ಕೆ ಬಿಳಿ ಕಪ್ಪು ಎರಡೂ ಅರ್ಥ ಇದೆ. ಬಿಳಿ ರೆಕ್ಕೆ, ಕೆಂಪು ತಲೆ, ಬಿಳಿ ಕರಿ ಬೆನ್ನು, ಬಿಳಿ ಹೊಟ್ಟೆ, ಈ ರೀತಿ ಇರುವಂತಹ ಆ ಗುಬ್ಬಿ ಬಹಳ ಸುಂದರವಾದ ಸಾಧುವಾದಂತಹ ಗುಬ್ಬಿ. ಈ ಬ್ರಹ್ಮದತ್ತನಿಗೆ ಅದರ ಜೊತೆ ಮೇಲೆ ಬಹಳ ಪ್ರೀತಿ. ಮನೆಯಲ್ಲೇ ಗೂಡು ಕಟ್ಟಿದೆ, ದಿವಸ ಅಲ್ಲೇ ಇರ್ತಾ ಇತ್ತು, ಮಾತಾಡ್ತಾ ಒಳ್ಳೆ ಮಾತುಗಳು ಬರ್ತಾ ಇತ್ತು, ಅದಕ್ಕೆ ಚೆನ್ನಾಗಿ ಹರಟೆ ಹೊಡೀತಿತ್ತು. ಯಾಕೆ ಅಂದರೆ ಎಲ್ಲ ವಿಧವಾದಂತಹ ನಾನಾ ವಿಧವಾದ ಸಮುದ್ರ ತೀರದಲ್ಲಿರುವಂತಹ ಅನೇಕ ವನಗಳು, ಪರ್ವತಗಳು ಎಲ್ಲ ಕಡೆಗೆ ಸಂಚಾರ ಮಾಡಿ ಬರಬೇಕು. ಎಲ್ಲಿ ಎಲ್ಲಿ ಏನೇನು ಸುದ್ದಿ ಇದೆ ಅದು ಒಂದು ರೀತಿ ನೋಡಿದರೆ ಇವತ್ತಿನ ಕಾಲದಲ್ಲಿ ಹೇಗೆ ಕುಳಿತಲ್ಲೇನೆ ಎಲ್ಲವನ್ನು ನೋಡುವುದಕ್ಕೆ ಅನೇಕ ಈ ತರಹದ ಮಾಧ್ಯಮಗಳೆಲ್ಲ ಬಂದಿವೆ. ಆ ತರಹ ಅಲ್ಲಲ್ಲಿ ಹೋಗಿ ಅಲ್ಲಲ್ಲಿರುವಂತಹ ಕ್ಷತ್ರಿಯರ, ಬ್ರಾಹ್ಮಣರ, ನಾನಾ ತರಹದ ರಾಜರುಗಳ, ಪ್ರಜೆಗಳ, ಋಷಿ ಮುನಿಗಳ, ಪಕ್ಷಿಗಳ, ಪಶುಗಳ ಎಲ್ಲ ವಾರ್ತೆಗಳನ್ನು ಬಂದು ರಾಜನಿಗೆ ಸುದ್ದಿ ಹೇಳಬೇಕದು. ಅದನ್ನೆಲ್ಲ ಕಥೆ ಕೇಳಬೇಕು ರಾಜ. ತಾನೇನು ಅದಕ್ಕೆ ಕ್ರಮ ತೆಗೆದುಕೊಳ್ಬೇಕೋ ತೆಗೆದುಕೊಳ್ತಾ ಇದ್ದ, ಸಂತೋಷ ಪಡೋ ವಿಷಯವಾದರೆ ಸಂತೋಷ ಪಡ್ತಾ ಇದ್ದ. ಹೀಗೆ ಎಷ್ಟೋ ದಿನಗಳವರೆಗೆ ನಡೆದಿದೆ. ಒಂದು ಪ್ರಸಂಗದಲ್ಲಿ ಈ ಕಡೆಗೆ ರಾಜನಿಗೂ ಒಂದು ಪುತ್ರೋತ್ಸವ ಆಯಿತು, ಸರ್ವಸೇನ ಅಂತ ಹೆಸರಿಟ್ಟಿದ್ದಾರೆ. ಗೂಡಿನಲ್ಲಿ ಅದು ಅನೇಕ ಅಂಡಗಳನ್ನಿಟ್ಟಿದೆ. ಅದರಲ್ಲಿ ಒಂದು ಅಂಡ ಒಡೆದು ಒಂದು ಸಣ್ಣ ಪಕ್ಷಿ ಮರಿ, ಗುಬ್ಬಿ, ಗುಬ್ಬಿಯ ಮರಿ ಹುಟ್ಟಿದೆ. ಕೈಕಾಲುಗಳು ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂಧದಲ್ಲಿ ಬರ್ತದೆ, ಶಕ್ತಿಭಿರ್ದುರ್ವಿಭಾವ್ಯಾಭಿ ಕೋಮಲಾಂಗ ತನೂರುಹಾಹ ಅಂತ. ಆ ಭಗವಂತನ ಅತ್ಯದ್ಭುತವಾದ ಅಚಿಂತ್ಯವಾದ ಶಕ್ತಿ ಆ ಪುಟ್ಟ ಅಂಡದಲ್ಲಿ ಎಷ್ಟು ಅದ್ಭುತವಾದ ಬಣ್ಣದ ಪಕ್ಷಿಗಳು ಹುಟ್ಟುತ್ತವೆ, ಅದರ ರೆಕ್ಕೆಗಳು, ಅದರ ಬಣ್ಣಗಳು, ಅದರ ಚುಂಚು, ಅತಿ ವಿಚಿತ್ರವಾದಂತಹ ಸೃಷ್ಟಿ.
ಬಭ್ರುವಕ್ತ್ರಃ, ಕೆಂಪು ಮಿಶ್ರವಾದಂತಹ ಕಂದು ಬಣ್ಣದ ಮುಖ, ಕೈಕಾಲುಗಳೆಲ್ಲ ಪುಟ್ಟ ಪುಟ್ಟ ಕೈಕಾಲುಗಳು, ಕಣ್ಣಿನ್ನೂ ಬಂದಿಲ್ಲ, ಕೆಲವು ದಿನಗಳ ನಂತರ ಕಣ್ಣೂ ಬಂತು. ಈ ರೀತಿ ನಿಧಾನವಾಗಿ ರೆಕ್ಕೆಗಳು, ಪುಟ್ಟ ಪುಟ್ಟ ರೆಕ್ಕೆಗಳು ಚಿಗುರ್ತಾ ಇವೆ. ಆ ರೀತಿ ಆ ಗುಬ್ಬೆಯ ಮರಿ ಅಲ್ಲಿ ಹುಟ್ಟಿದೆ. ಈ ಕಡೆಗೆ ಇವನಿಗೊಂದು ಮಗ ಹುಟ್ಟಿದ್ದಾನೆ, ಸರ್ವಸೇನ ಅಂತ. ಆ ಪಕ್ಷಿ ಇಷ್ಟು ದಿನ ಸುಮ್ಮನೆ ಹರಟೆ ಹೊಡಿತಾ ಇತ್ತು, ಈಗ ಮರಿ ಆಯಿತು. ಆ ಮರಿಗೆ ಆಹಾರ ಕೊಡಬೇಕು ಅಂತ ನಿತ್ಯ ಹೋಗಿ ಆಹಾರವನ್ನು ತರಬೇಕು. ಆಹಾರ ತರುವಾಗ ತನ್ನ ಮರಿಗೂ ತರ್ತಾ ಇತ್ತು, ಈ ರಾಜನ ಮಗನಿಗೂ ತರ್ತಾ ಇದೆ. ಅಷ್ಟು ರಾಜನ ಸಖ್ಯ. ಏನೇ ಹಣ್ಣು ಹಂಪಲು ಏನು ತಂದರೂ ಕೂಡ ತನ್ನ ಮರಿಗೊಂದು, ರಾಜನಿಗೂ, ರಾಜನ ಕುಮಾರನಿಗೊಂದು, ರಾಜಕುಮಾರನಿಗೊಂದು, ಹೀಗೆ ಎಷ್ಟೋ ದಿನಗಳವರೆಗೆ ನಡೆದಿದೆ. ಅಲ್ಲಿರುವಂತಹ ದಾಸಿ ಈ ಪಕ್ಷಿ ಹೊರಗೆ ಹೋದಾಗ ಆ ಪುಟ್ಟ ಗುಬ್ಬೆಯ ಮರಿಯನ್ನ ತಂದು ಈ ಮಗನಿಗೆ, ಸರ್ವಸೇನನಿಗೆ ಆಟ ಆಡುವುದಕ್ಕೆ ಅಂತ ಕೊಟ್ಟಿದ್ದಾಳೆ. ಅವನು ಆಟ ಆಡ್ತಾ ಇದ್ದಾನೆ, ಅದು ಹೇಳಿ ಕೇಳಿ ಕೂಸು, ಅದಕ್ಕೇನು ತಿಳಿಯಬೇಕು. ಆಟ ಆಡ್ತಾ ಆಡ್ತಾ ಆ ಗುಬ್ಬೆಯ ಮರಿಯ ಕುತ್ತಿಗೆಯನ್ನು ಹಿಡಿದು ಜೋರಾಗಿ ಒತ್ತಿ ಬಿಟ್ಟಿದ್ದಾನೆ, ಅದು ಸತ್ತು ಹೋಗಿದೆ. ಗುಬ್ಬಿ ಬರ್ತದೆ, ಎಲ್ಲ ಕಡೆಗೆ ಸುತ್ತಾಡಿ ಪಾಪ ಆಹಾರ ತಂದು ಬಂದು ನೋಡುತ್ತೆ, ಮರಿ ಇಲ್ವೇ ಇಲ್ಲ. ಅಳ್ತಾ ಇದೆ ಗುಬ್ಬಿ. ನಿತ್ಯವೂ ಬಂದಾಕ್ಷಣಕ್ಕೆ ಎಷ್ಟು ಉತ್ಸಾಹದಿಂದ ಪುಟು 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 ಅಂತ ಇನ್ನೂ ಹಾರಲಿಕ್ಕೆ ಬರ್ತಾ ಇರಲಿಲ್ಲ. ಬೇಗ ಬೇಗ ಹೆಜ್ಜೆಯನ್ನಿಟ್ಟು ಮುಂದೆ ಬಂದು ಕೆಂಪು ನಾಲಿಗೆಯನ್ನು ಚಾಚಿ ಕೊಡುವ ಆಹಾರವನ್ನ ಯಾವಾಗ ಬಾಯಿಯಲ್ಲಿ ಹಾಕ್ತೇನೋ ಅಂತ ಕಾಯ್ತಾ ಬಾಯಿ ತೆಗೆದು ಕುಳಿತಿರ್ಬೇಕು. ಅದಕ್ಕೆ ಕಣ್ಣೂ ಇರೋದಿಲ್ಲ. ಕ್ರಮವಾಗಿ ಕಣ್ಣು ಬಂತು ಅಂತ ಹೇಳಿದರು, ಆದರೆ ಹುಟ್ಟಿದ ಕೂಡಲೇ ಕಣ್ಣು ಕಾಣಿಸ್ತಾ ಇರೋದಿಲ್ಲ, ಮಹಾಭಾರತವೇ ಹೇಳುವಂತೆ. ಪ್ರತ್ಯಕ್ಷವಾಗಿ ನಾವು ಒಂದು ಬಾರಿ ನೋಡುವ ಪ್ರಸಂಗ ಇತ್ತು. ನರ್ಮದಾ ತೀರದಲ್ಲಿ ತೀರ್ಥಯಾತ್ರೆಯನ್ನು ಮಾಡುವಾಗ ನರ್ಮದಾ ತೀರದಲ್ಲಿ ಒಂದು ಆಶ್ರಮದಲ್ಲಿ ಇಳಿದುಕೊಂಡಿದ್ವಿ, ರಾಮದೇವರ ಪೂಜೆ ಮಾಡುವಂತಹ ಪ್ರಸಂಗ. ಸ್ವಲ್ಪ ಪಕ್ಕದಲ್ಲೇನೆ ಒಂದು ಗುಬ್ಬಿಯ ಗೂಡು. ಇದೇ ತರಹದ ಸಂದರ್ಭ. ಪುಟ್ಟ ಪುಟ್ಟ ಮರಿಗಳು, ತಾಯಿ ಬಂದೇ ಇಲ್ಲ ಇನ್ನು, ಆಹಾರ ತರುವುದಕ್ಕೆ ಹೋಗಿರ್ತದೆ. ಆದರೆ ಇವೆಲ್ಲ ಮರಿಗಳು ಬಾಯಿ ತಕ್ಕೊಂಡು ಕೂತಿರ್ತದೆ. ಯಾವಾಗ ತಾಯಿ ಬರ್ತಾಳೋ ಯಾವಾಗ ಆಹಾರ ಹಾಕ್ತದೋ ಗೊತ್ತಿಲ್ಲ ಅವಕ್ಕೆ, ಬಾಯಿ ತಕ್ಕೊಂಡೇ ಕೂತಿರ್ತದೆ. ಅದು ಯಾವಾಗೋ ಬಂದು ಎಲ್ಲದರೊಳಗೂ ಎಲ್ಲದರ ಬಾಯಿಯಲ್ಲೂ ಚೂರು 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 ಆಹಾರ ಹಾಕತ್ತೆ, ಮತ್ತೆ ಹೋಗ್ತಾ ಇತ್ತು. ಶಕ್ತಿ ದುರ್ವಿಭಾವ್ಯಾಭಿ, ಭಗವಂತನ ಅತ್ಯದ್ಭುತವಾಗಿರುವಂತಹ ಲೀಲೆ, ಅವನ ಅಚಿಂತ್ಯದ್ಭುತವಾದ ಶಕ್ತಿ, ಅವನ ಕರುಣೆ, ಆ ತರಹದ ಆಹಾರವನ್ನು ಅಲ್ಲಲ್ಲಿ ಅವ ಆಹಾರ ಒದಗಿಸ್ತಾನೆ ಅಂತ ದಾಸರು ಹೇಳ್ತಾರಲ್ಲ, ಹಾಗೆ ವಿಚಿತ್ರವಾದ ರೀತಿಯಲ್ಲಿ ಆ ತಾಯಿ ತಂದೆ ಎಲ್ಲರಿಗೂ ಪ್ರೇರಣೆಯನ್ನು ಮಾಡಿ ಮಕ್ಕಳಿಗೆ ರಕ್ಷಣೆಯನ್ನು ಮಾಡ್ತಾನೆ ಪರಮಾತ್ಮ. ಹಾಗೆ ಪಾಪ ಇದು ನಿತ್ಯ ಬಂದಾಗ ಅದು ಓಡೋಡಿ ಬರಬೇಕು, ಇವತ್ತು ಬರಲೇ ಇಲ್ಲ. ನೋಡುತ್ತದೆ, ಮೃತವಾಗಿ ಬಿದ್ದಿದೆ, ಬಹಳ ದುಃಖ ಆಯಿತು. ವಿಷಯ ತಿಳಿದಿದೆ. ವಿಷಯ ತಿಳಿದಾಕ್ಷಣಕ್ಕೆ ಬಹಳ ದುಷ್ ದುಃಖದಿಂದ ಸಿಟ್ಟಿನಿಂದ ಬಂದು ಆ ಸರ್ವಸೇನನ ಎರಡೂ ಕಣ್ಣುಗಳನ್ನು ಕಿತ್ತಿ ಹಾಕಿದೆ. ದಶಧರ್ಮಗತಾ ಸತಿ ಅಂತ Harivamsha ಮೇಲಿಂದ ಮೇಲೆ ಈ ಶಬ್ದವನ್ನು ಬಳಸ್ತದೆ. ದಶಧರ್ಮಗಳನ್ನು ಪಡೆದು ಅಂತ. ದಶಧರ್ಮ ಅಂದರೆ ಮತ್ತಃ ಪ್ರಮತ್ತಃ ಉನ್ಮತ್ತಃ ಶ್ರಾಂತಃ ಕ್ರುದ್ಧೋ ಬುಭುಕ್ಷಿತಃ ತ್ವರಮಾಣಶ್ಚ ಭೀತಶ್ಚ ಲುಬ್ಧಃ ಕಾಮೀಚತೆ ದಶ. ಅತಿಯಾದ ಉನ್ಮಾದ ಅಥವಾ ಅನವಧಾನ, ಹುಚ್ಚು, ಅತಿಶ್ರಮ, ಅತಿಯಾದ ಕ್ರೋಧ, ಹಸಿವೆ, ಅತಿಯಾದ ಅವಸರ, ಭಯ, ಲೋಭ, ಕಾಮ, ಇವುಗಳಿಗೆ ಪರವಶನಾಗಿರುವಂತಹ ವ್ಯಕ್ತಿ ಏನು ಮಾಡ್ತಾನೆ ಅಂತ ಗೊತ್ತಾಗೋದಿಲ್ಲ. ಅವಿವೇಕ ಇರುತ್ತೆ, ವಿವೇಕ ಕಳೆದುಕೊಂಡಿರ್ತಾನೆ. ಅದರೊಳಗೆ ಇವಳಿಗೆ ಅತಿಯಾದ ಕ್ರೋಧ ಇದೆ, ಹೀಗಾಗಿ ವಿವೇಕ ಹೋಗಿದೆ. ಇಷ್ಟು ತಾನು ಪ್ರೀತಿ ಮಾಡ್ತಾ ಇದ್ದರೂ ಕೂಡ ಆ ರಾಜನ ಮೇಲೆ, ರಾಜಕುಮಾರನ ಮೇಲೆ ತನ್ನ ಮಗನನ್ನ ಈ ಕೂಸು ಕೊಂದಿದೆ ಅಂತನ್ನುವ ಕ್ರೋಧದಲ್ಲಿ ವಿವೇಕವನ್ನು ಕಳೆದುಕೊಂಡು ಕಣ್ಣುಗಳನ್ನು ಕಿತ್ತಿ ಹಾಕಿದೆ. ಆದರೆ ನೋಡಿ, ಆ ರಾಜನಿಗೆ ಎಷ್ಟು ವಿವೇಕ. ಆ ಬ್ರಹ್ಮದತ್ತ ಮಹಾನುಭಾವ ಅವನು ಹೇಳ್ತಾನೆ ನೋಡಿ, ಅದಕ್ಕೆ ಹೇಳಿದರು ಎಲ್ಲರ ಎಲ್ಲ ಪಶು ಪಕ್ಷಿಗಳ ಭಾಷೆಯೂ ಅವನಿಗೆ ಗೊತ್ತಿತ್ತು ಅನ್ನೋದಕ್ಕೆ ಈ ಪಕ್ಷಿ ಮಾತನಾಡಿದ ಕಥೆಯನ್ನೆಲ್ಲ ಕೇಳ್ತಾ ಇದ್ದ ಅವನು. ಹೀಗಾಗಿ ಆ ಪಕ್ಷಿಯ ಭಾಷೆಯಲ್ಲೇನೆ ಪಕ್ಷಿಗೆ ಹೇಳ್ತಾನೆ, ಬ್ರಹ್ಮದತ್ತ, ನೀನು ಮಾಡಿದ್ದು ಒಳ್ಳೆ ಕೆಲಸ ಮಾಡಿದಿ, ನನ್ನ ಮಗ ಮಾಡಿದ್ದು ತಪ್ಪು. ಅವನೇನು ಪಾಪ ಕೂಸು, ಅದಕ್ಕೇನು ತಿಳಿತದೆ, ನೀನು ಯಾಕೆ ಮಾಡಿದಿ ಅಂತ ಆ ಗುಬ್ಬಿಗೆ ಹೊಡಿಲಿಲ್ಲ ಇವನು. ನನ್ನ ಕೂಸು, ನನ್ನ ಮಗು ಮಾಡಿದ್ದು ತಪ್ಪು, ಅದಕ್ಕೆ ನೀನು ಕಣ್ಣನ್ನು ಕಿತ್ತಿದ್ದು, ನಿನ್ನ ಮಗುವಿನ ಪ್ರಾಣವನ್ನೇ ಅವನು ಹೀರಿದ್ದಾನೆ, ನೀನು ಪ್ರಾಣ ಅಂತೂ ತೆಗೆದುಕೊಂಡಿಲ್ಲ, ಕೇವಲ ಕಣ್ಣುಗಳನ್ನು ಕಿತ್ತಿ ಹಾಕಿದ್ದಿ, ಒಂದರ್ಥದಲ್ಲಿ ನಿನ್ನ ದೊಡ್ಡಸ್ತಿಕೆಯನ್ನೇ ತೋರಿಸಿದ್ದಿ. ಅವನನ್ನ ಅಂಧನನ್ನಾಗಿ ಮಾಡಿ ಶಿಕ್ಷೆ ಕೊಟ್ಟದ್ದು ಬಹಳ ಒಳ್ಳೆಯ ಕೆಲಸ. ಅಂದ ಮಾತ್ರಕ್ಕೆ ನಾನು ನಿನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೇನೆ ಅಂತ ತಿಳಿದುಕೊಳ್ಳಬೇಡ, ನನಗೆ ಯಾವ ಕೋಪವೂ ಇಲ್ಲ, ನಾನು ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿದೆ ಅಂತ ಭಾವಿಸಿದ್ದೇನೆ. ಅವನು ಮಾಡಿದ ತಪ್ಪು ಅಂದರೆ ನಾನು ಮಾಡಿದ ತಪ್ಪಿದ್ದ ಹಾಗೆ. ಅವನಿಗೆ ಕಣ್ಣು ಹೋಯಿತು, ಕಣ್ಣು ಹೋಗಿದೆ ಮಗನಿಗೆ ಎನ್ನುವ ದುಃಖ ನನಗಾಯಿತು, ನನಗಾಗಬೇಕಾದ ಶಿಕ್ಷೆ ನನಗಾಗಿದೆ. ಆದರೆ ನಮ್ಮ ಇಬ್ಬರ ಸಖ್ಯಕ್ಕೆ ಮಾತ್ರ ಯಾವುದೇ ಅಡ್ಡಿ ಆತಂಕಗಳು ಬರಬಾರದು. ನೀನು ಇಲ್ಲಿಯೇ ಇರಬೇಕು ಗೂಡಿನಲ್ಲಿ, ನಿತ್ಯದಲ್ಲಿ ಹೀಗೆ ಎಲ್ಲ ಕಡೆಗೆ ಸಂಚಾರ ಮಾಡಿಕೊಂಡು ಬಾ, ಇನ್ನನೇಕ ಮರಿಗಳನ್ನು ಮತ್ತೆ ಇಲ್ಲಿಯೇ ಪಡೆಯಬಹುದು, ನೀನು ಸುಖವಾಗಿರು, ನನ್ನಿಂದ ನಿನಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಬೇಕಾದಷ್ಟು ಬ್ರಹ್ಮ ಬ್ರಹ್ಮದತ್ತ ಕೇಳಿಕೊಂಡಿದ್ದಾನೆ. ಪೂಜನೀಯ ಅದಕ್ಕೆ ಒಪ್ತಾ ಇಲ್ಲ.
ಅವಳು ಹೇಳ್ತಾಳೆ, ಆ ಗುಬ್ಬಿ ಹೇಳ್ತದೆ, ಆತ್ಮೌಪಮ್ಯೇನ ಜಾನಾಮಿ ಪುತ್ರ ಸ್ನೇಹಂ ತವಾಪ್ಯಹಂ. ನನ್ನ ಮಗುವಿನ ಪ್ರಾಣ ಹೋದದ್ದಕ್ಕೆ ಎಷ್ಟು ನನಗೆ ದುಃಖವಾಗಿದೆ, ನಿನ್ನ ಕೂಸಿನ ಕಣ್ಣು ಹೋದದ್ದಕ್ಕೆ ನಿನಗೂ ದುಃಖವಾಗೇ ಆಗಿರುತ್ತೆ. ನನ್ನ ಮೇಲಿನ ಒಂದು ವಿಶೇಷ ಅಭಿಮಾನದಿಂದೇನೋ ಈಗ ನೀನು ಹತ್ತಿರ ಇರು ಅಂತ ಹೇಳಬಹುದು ನಿಜ, ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನನ್ನ ಮಗನ ಕಣ್ಣನ್ನು ಕಿತ್ತಿದ ಗುಬ್ಬಿ ಇದು ಅಂತ ನಿನ್ನ ಮನಸ್ಸಿನಲ್ಲಿ ಬಂದೇ ಬರುತ್ತೆ. ಅದರಿಂದ ನನಗೇನಾದರೂ ಪೀಡೆಯಾಗುವ ಸಾಧ್ಯತೆ ಇದೆ. ಅದು ಬೇಡ, ನಿನ್ನಷ್ಟಕ್ಕೆ ನೀನು ಸುಖವಾಗಿರು, ನನ್ನಷ್ಟಕ್ಕೆ ನಾನು ಎಲ್ಲಿಯೋ ಸುಖವಾಗಿರ್ತೇನೆ. ಶುಕ್ರಾಚಾರ್ಯರು ಇದರ ಬಗ್ಗೆ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ ಶುಕ್ರನೀತಿಯಲ್ಲಿ. ಕುಮಿತ್ರಂಚ ಕುದೇಶಂಚ ಕುರಾಜಾನಂ ಕುಸೌಹೃದಂ ಕುಪುತ್ರಂಚ ಕುಭಾರ್ಯಾಂಚ ದೂರತಃ ಪರಿವರ್ಜಯೇತ್. ಕುಮಿತ್ರ, ಕುದೇಶ, ಕುರಾಜ, ಕುಸೌಹೃತ ಅಂದರೆ ಕೆಟ್ಟ ಮಿತ್ರ, ಕೆಟ್ಟ ದೇಶ, ಕೆಟ್ಟ ರಾಜ, ಕೆಟ್ಟ ಮೈತ್ರಿ, ಕೆಟ್ಟ ಪುತ್ರ, ಕೆಟ್ಟ ಹೆಂಡತಿ, ಇವರ ಜೊತೆಗೆ ಸಹವಾಸವನ್ನು ಮಾಡಬಾರದು ಅಂತ ಶುಕ್ರಾಚಾರ್ಯರು ಹೇಳ್ತಾರೆ. ಯಾಕೆ ಅಂದರೆ ಯಾವುದೋ ಒಂದು ಕಾರಣಕ್ಕಾಗಿ ತೋರಿಕೆಗೆ ಮಿತ್ರನಾದವನಲ್ಲಿ ನಿಜವಾದ ಸೌಹಾರ್ದ ಇರೋದಿಲ್ಲ. ಕುಮಿತ್ರೇ ಸೌಹೃದಂ ನಾಸ್ತಿ. ದುಷ್ಟಳಾದ ಹೆಂಡತಿಯಿಂದ ಸುಖ ಇಲ್ಲ. ದುಷ್ಟನಾದ ಮಗನಿದ್ದರೆ ಅವನಿಂದ ಯಾವುದೇ ವಿಧವಾದಂತಹ ಕುಲದ ಉದ್ಧಾರ ಆಗುವ ಕಾರ್ಯಗಳು ನಡೆಯೋದಿಲ್ಲ. ಇನ್ನು ದುಷ್ಟನಾದ ರಾಜನಿದ್ದರೆ ಅವನಿಂದ ನ್ಯಾಯ, ಸತ್ಯ, ಧರ್ಮ ಇದು ಸಮಾಜಕ್ಕೆ ಒದಗೋದಿಲ್ಲ, ಪ್ರಜೆಗಳಿಗೆ ಸಿಗೋದಿಲ್ಲ ಅನ್ನೋದಕ್ಕಾಗಿ ಅಂಥವರ ಸಹವಾಸವನ್ನು ಮಾಡಬಾರದು ಎಂಬುದಾಗಿ ಹೇಳ್ತಾರೆ. ನ ವಿಶ್ವಸ್ತೆ ನ ವಿಶ್ವಸೇದ್ ಅವಿಶ್ವಸ್ತೆ ವಿಶ್ವಸ್ತೆ ನಾತಿ ವಿಶ್ವಸೇತ್ ವಿಶ್ವಾಸಾದ್ ಭಯಮುತ್ಪನ್ನಂ ಮೂಲಾನ್ಯಪಿ ನಿಕೃಂತತಿ. ಎಷ್ಟು ವಿಶ್ವಾಸ ಮಾಡಬೇಕೋ ಅಷ್ಟು ಮಾಡಬೇಕು. ಅತಿಯಾದ ವಿಶ್ವಾಸವನ್ನು ವಿಶ್ವಾಸ ಮಾಡದೇ ಇದ್ದವನಲ್ಲಿ ವಿಶ್ವಾಸ ಮಾಡಲೇಬಾರದು, ವಿಶ್ವಾಸ ಮಾಡುವವನಲ್ಲಿಯೂ ಅತಿಯಾದ ವಿಶ್ವಾಸವನ್ನು ಮಾಡಬಾರದು ಅಂತ ಇದೆ. ಆದ್ದರಿಂದ ಇಷ್ಟು ದಿನಗಳವರೆಗೆ ನಿನ್ನ ಹತ್ತಿರ ವಾಸ ಮಾಡಿದ್ದು ಸಾಕು, ಇನ್ನು ನನ್ನ ದಾರಿಯನ್ನು ನಾನು ನೋಡಿಕೊಳ್ತೇನೆ ಅಂತ ಅದು ಹೇಳಿ ಅಲ್ಲಿಂದ ಹೊರಟಿದೆ ಎಂಬುದಾಗಿ ತಿಳಿಸ್ತಾರೆ. ಅಮಿತ್ರಾದ್ ಉನ್ನತಿಂ, ಬಹಳ ವಿಸ್ತೃತವಾಗಿ ಶುಕ್ರನೀತಿಯ ಉಪದೇಶವನ್ನು ಮಾಡುತ್ತದೆ ಅದು. ಅಮಿತ್ರಾದ್ ಉನ್ನತಿಂ ಪ್ರಾಪ್ಯ ನೋನ್ನತೋಸ್ಮೀತಿ ವಿಶ್ವಸೇತ್ ತಸ್ಮಾತ್ ಪ್ರಾಪ್ಯೋನ್ನತಿಂ ನಶ್ಯೇತ್ ಪ್ರಾವಾರ ಇವ ಕೀಟಕಃ. ಶತ್ರುವಿನಿಂದ ತನಗೇನೋ ಲಾಭ ಆಯಿತು ಅಂತ ಹೇಳಿ ಆ ಶತ್ರುವಿನ ಹತ್ತಿರ ಹೋಗಬಾರದು. ಪ್ರಾರಂಭದಲ್ಲಿ ಉನ್ನತಿ ಅಂತ ಅನಿಸಿದರೂ ಕೂಡ ಯಾವ ಹೊತ್ತಿಗೆ ಅವನತಿಯಾಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ಒಂದು ಪ್ರಾವಾರ ಅಂದರೆ ಒಂದು ತರಹದ ರೆಕ್ಕೆ ಇರುವಂತಹ ಇರುವೆ. ಅದು ರೆಕ್ಕೆ ಬಂದಾಗ ಹಾರತ್ತೆ, ಹಾರಿ ಬಿದ್ದು ಬಿಡುತ್ತೆ. ಮತ್ತೆ ರೆಕ್ಕೆ ಇಲ್ಲದೆ ಇರುವಾಗ ಎಲ್ಲಿಯೋ ಒಂದು ಕಡೆಗೆ ಇರುತ್ತದೆ. ರೆಕ್ಕೆ ಬಂದಿದೆ ಅಂತ ಹಾರಿ ಹೋಗಬೇಕು ಅಂತ ಹೋಗ್ತದೆ, ಹೆಚ್ಚು ಹಾರಲಿಕ್ಕಾಗೋದಿಲ್ಲ ಅದಕ್ಕೆ ಬೇರೆ ಪಕ್ಷಿಗಳಾಗೆ. ಸ್ವಲ್ಪ ಹಾರಿ ಆ ರೆಕ್ಕೆಗಳ ಶಕ್ತಿ ಅಷ್ಟೇ ಮುಗಿದು ಹೋಯ್ತು, ಮತ್ತೆ ಬೀಳ್ತದೆ. ಬಿದ್ದರೆ ಪಕ್ಷಿಗಳು ಬಂದು ಅದನ್ನು ತಿಂದು ಬಿಡುತ್ತವೆ. ಹಾಗೆ ಶತ್ರುಗಳ ಸಹಾಯದಿಂದ ಪ್ರಾರಂಭದಲ್ಲಿ ಸ್ವಲ್ಪ ಉನ್ನತಿ ಆದ ಹಾಗೆ ಅನಿಸ್ತದೆ, ಯಾವಾಗ ಬಂದು ಆಕ್ರಮಣ ಮಾಡ್ತಾರೆ ಅಂತ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. ಆದ್ದರಿಂದ ಬಹಳ ಎಚ್ಚರದಿಂದ ಇರಬೇಕು. ಅದಕ್ಕೋಸ್ಕರವಾಗಿ ನಾನು ಇಲ್ಲಿ ಹೆಚ್ಚು ಹೊತ್ತು ಇರೋದಿಲ್ಲ ಅಂತ ಅಲ್ಲಿಂದ ಹೊರಟು ಹೋಗಿದ್ದಾಳೆ. ಈ ರೀತಿ ಆ ಪೂಜನಿ ಎಂಬಂತಹ ಗುಬ್ಬಿ ಯಾವ ಕಾರಣಕ್ಕೋಸ್ಕರ ಈ ದೇ ಬ್ರಹ್ಮದತ್ತನ ಮಗನಾದ ಸರ್ವಸೇನನ ಕಣ್ಣನ್ನು ಕಿತ್ತಿದ್ದು ಅಂತ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ತಿಳಿಸಿಕೊಟ್ಟಿದ್ದಾರೆ.